S S S S ಇವಾಗ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಗೊತ್ತಾ? ಏನು ಗುರು ಇದು Bigboss ಅಂತ ಐತೆ, ಏನಪ್ಪ ಏನೇನೋ ಸಿಕ್ಬಿಟ್ಟೈತೆ ನಿನಗೆ ಅಂತ ನೀವು ಕೇಳ್ಬೋದು. ಸಿಕ್ಬಿಟ್ಟೈತಲ್ಲ ಗುರು. ಈ ಒಂದು ಪ್ರೋಗ್ರಾಮ್ಗೆ ನಾನು ಕೂಡ ಹೋಗ್ತಾ ಇದ್ದೀನಿ. ಯಾವುದಕ್ಕೆ Bigbossಗೆ ಹೋಗ್ತಾ ಇದ್ದೀವಿ ಗುರು ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಇಲ್ಲ. ನಾಳೆ ಮೀಡಿಯಾ ಮಿತ್ರರ ಮುಂದೆ ಅಂದರೆ ಪ್ರೆಸ್ ಮೀಟ್ ಇದೆ Bigbossದು. Bigboss press ಮೀಟ್ಗೆ ಯಾರು ಬರ್ತಾ ಇದ್ದೀರಿ ಗುರು ನೀವು ಕೇಳೋದೇ ಆದರೆ, ಎಸ್, ನಮ್ಮ ಕಿಚ್ಚ ಸುದೀಪ್ ಅವ್ರು ಬರ್ತಾ ಇದ್ದಾರೆ. ತುಂಬ ಜನ ನಮ್ಮ ಕಿಚ್ಚ ಸುದೀಪ್ ಅವ್ರು ನಡ್ಸ್ಕೊಡಲ್ಲ ಹಾಗೆ ಹೀಗೆ ಅಂತ ಇದ್ರು. ಈಗ ಹಂಗೇನಿಲ್ಲ ಗುರು, ಕಿಚ್ಚ ಸುದೀಪ್ ಅವರೇ ನಡ್ಸ್ಕೊಡ್ತಾರೆ. ಹಂಗಾಗಿ ನಮ್ಮ ಕಿಚ್ಚ ಸುದೀಪ್ ಅವರು ಈ ಒಂದು ಪ್ರೋಗ್ರಾಮ್ಗೆ ಬರ್ತಾ ಇದ್ದಾರೆ. ಎಸ್, ಇದಕ್ಕೆ ಆ್ಯಕ್ಚುಲಿ ನನಗೂ ಕೂಡ ಇನ್ವೈಟ್ ಬಂದಿದೆ. ಎಸ್, ನಾನು ಕೂಡ ಹೋಗ್ತಾ ಇದ್ದೀನಿ ಗುರು. ಗುರು ಯಾವ ಪ್ಲೇಸ್ ಹೇಳ್ಬಿಡು ಗುರು ನೀವು ಕೇಳ್ಬೋದು. ಆ ಪ್ಲೇಸ್ ಮಾತ್ರ ಹೇಳ್ಬಾರ್ದು. ಪ್ಲೇಸ್ ಹೇಳಿದ್ರೆ ಪಿ ಆರ್ ಒ ನಮಗೆ ನಿಜವಾಗ್ಲೂ ಸರಿಯಾಗಿ ಬೆಂಡೆತ್ತಾರೆ. ಪ್ಲೇಸೆಲ್ಲ ಹೇಳೋಕ್ಕಾಗಲ್ಲ. ಟೈಮಿಂಗ್ಸ್ ಬೇಕಾದರೂ ಹೇಳ್ತೀನಿ. ಮಧ್ಯಾಹ್ನ ಮೂರು ಗಂಟೆಗೆ ಆ್ಯಕ್ಚುಲಿ ಈ ಒಂದು ಪ್ರೆಸ್ ಮೀಟ್ ನಡೀತಾ ಇದೆ. ಎಸ್, ಅಲ್ಲಿ ಏನೇನು ಚರ್ಚೆ ಆಗುತ್ತೆ, ಏನೇನು ಮಾತಾಡ್ತಾರೆ ಅನ್ನೋದು ಎಲ್ಲವನ್ನು ಕೂಡ ನಾಳೆ ನನ್ನ ಒಂದು ಚಾನಲಲ್ಲಿ ನೀವು ನೋಡ್ಬೋದು. ಎಸ್, ಅಂದಾಗೆ ಏನು ಮಾತಾಡ್ಬೋದು ಅಂತ ನೀವು ಕೇಳೋದೇ ಆದರೆ, ಎಸ್, ಪ್ರೋಗ್ರಾಮ್ ಯಾವಾಗಿನಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ನಮ್ಮ ಈ ಒಂದು ಟೀಮ್ನವರು ಹೇಳ್ತಾರೆ, Bigboss ಟೀಮ್ನವರು. ಹಾಗೆಯೇ ನಮ್ಮ ಮೀಡಿಯಾ ಮಿತ್ರರು ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾರೆ, ಯಾರ್ಯಾರು ಬರ್ಬೋದು ಈ ಒಂದು Bigboss elevenಗೆ ಅಂತ ಕೇಳೇ ಕೇಳ್ತಾರೆ. ಅದಕ್ಕೆ ಆ್ಯಕ್ಚುಲಿ Bigboss team ಬಂದು ಕೂತಿರುತ್ತೆ, ಕಿಚ್ಚ ಸುದೀಪ್ ಅವರು ಕೂತಿರ್ತಾರೆ. ಏನು ಆನ್ಸರ್ ಮಾಡ್ತಾರೆ ಅನ್ನೋದನ್ನು ಆ್ಯಕ್ಚುಲಿ ನಾಳೆ ನನ್ನ ಒಂದು ಚಾನಲಲ್ಲಿ ನಾನು ತಿಳಿಸ್ತೀನಿ. ಎಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಮಸ್ಕಾರ.